ಹಾಯ್, ಹಲೋ, ನಮಸ್ತೆ. newspromo ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಾಲತೇಶ್. ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ ಕೆ ಇ ಎ ನೇಮಕಾತಿ ಮಾಡಿಕೊಳ್ಳಲಿರುವ B M T C conductor ಹುದ್ದೆಗೆ ಅರ್ಜಿ ಸಲ್ಲಿಕೆಗೆ ಆ, ಪ್ರಾರಂಭವಾಗಿದೆ. ಅರ್ಜಿ ಸಲ್ಲುವ ದಿನಾಂಕ ಪ್ರಾರಂಭವಾಗಿದೆ. ಹಾಗಾದರೆ ಇದರ ವಿದ್ಯಾರ್ಹತೆ ಏನು ಮತ್ತು ಇದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಏಜ್ ಲಿಮಿಟ್ ಎಷ್ಟಿರಬೇಕು, ವೇತನ ಎಷ್ಟು ಕೊಡ್ತಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ B M T C conductor ಹುದ್ದೆಗೆ ಅರ್ಜಿ ಸಲ್ಲಿಸಲು ಆಲ್ರೆಡಿ ಪ್ರಾರಂಭವಾಗಿದೆ. ಹಾಗಾದರೆ ಈ ಸಂಸ್ಥೆ ಯಾವುದಪ್ಪ ಅಂದರೆ B M T C, Bengaluru ಮಹಾನಗರ ಸಾರಿಗೆ ಸಂಸ್ಥೆ ಈ ಒಂದು ನೇಮಕಾತಿಯನ್ನು ನಡೆಸಲಿದೆ. ಈ ಹುದ್ದೆಯ ವಿವರವನ್ನು ನೋಡುವುದಾದರೆ ಸ್ನೇಹಿತರೆ, ಇದು ಬಸ್ ಕಂಡಕ್ಟರ್ ಹುದ್ದೆ, ಅಂದರೆ B M T C Bengaluru B M T C bus conductor ಹುದ್ದೆ. ಸ್ನೇಹಿತರೆ, ನೀವು ಆಯ್ಕೆಯಾದ ನಂತರ ಬೆಂಗಳೂರಿನ B M T C bus conductor ಆಗಿ ಸೇವೆ ಸಲ್ಲಿಸಬೇಕು. ಅನಂತರ ಸ್ನೇಹಿತರೆ, ಈ ಹುದ್ದೆಗೆ ಅರ್ಜಿ ಸಲ್ಲಿಕೆ ಹೆಂಗಪ್ಪ ಅಂದರೆ ಇದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಈ ಒಂದು ವೆಬ್ಸೈಟ್ ಇದೆ ನೋಡಿ ಸ್ನೇಹಿತರೆ, ಇಲ್ಲಿ ಈ ವೆಬ್ಸೈಟ್ ಮೂಲಕ C E T online Karnataka dot G O V dot in slash K E dash ಸ್ಲ್ಯಾಶ್ಗೆ ನೀವು ಈ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಈ ಅರ್ಜಿ ಸಲ್ಲಿಕೆಗೆ ದಿನಾಂಕವನ್ನು ನೋಡುವುದಾದರೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿಮಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತದೆ ಸ್ನೇಹಿತರೆ. ಮತ್ತು ಹುದ್ದೆಗಳು ಟೋಟಲ್ ಆಗಿ ಹುದ್ದೆಗಳು ಎರಡು ಸಾವಿರದ ಐದುನೂರು ಹುದ್ದೆಗಳಿದಾವೆ. ಅರ್ಜಿ ಸಲ್ಲಿಕೆಗೆ ಟೋಟಲ್ ಆಗಿ ಎಷ್ಟು ಕರೆದಿದ್ದಾರಪ್ಪ ಅಂದ್ರೆ ಹುದ್ದೆನ ಎರಡು ಸಾವಿರದ ಐದುನೂರು ಹುದ್ದೆನ ಕರೆದಿದ್ದಾರೆ. ಹಾಗಾದ್ರೆ ಈ ಹುದ್ದೆಗೆ ಆಯ್ಕೆಯಾದ ನಂತರ ವೇತನವನ್ನು ಎಷ್ಟು ಕೊಡ್ತಾರೆ ಅಂದ್ರೆ ಹದಿನೆಂಟು ಸಾವಿರದಿಂದ ಆರುನೂರು ರೂಪಾಯಿಂದ ಇಪ್ಪತ್ತೈದು ಸಾವಿರದ ಮುನ್ನೂರವರೆಗೂ ಮಾಸಿಕವಾಗಿ ವೇತನ ಕೊಡ್ತಾ ಹೋಗ್ತಾರೆ. ಹಂಗಾದ್ರೆ ಹುದ್ದೆಗೆ ಅರ್ಜಿ ಸಲ್ಲಿಸಲು ಏಜ್ ಲಿಮಿಟ್ ನೋಡುವುದಾದರೆ ಕನಿಷ್ಠ ಹದಿನೆಂಟು ವರ್ಷ ತುಂಬಿರಬೇಕು ಸ್ನೇಹಿತರೆ. ನೀವು ಒಂದು ಅರ್ಜಿ ಸಲ್ಲಿಸಬೇಕಂದ್ರೆ B M T C conductor ಹುದ್ದೆಗೆ ಕನಿಷ್ಠ ಹದಿನೆಂಟು ವರ್ಷ ಆದರೂ ತುಂಬಿರಬೇಕು. ಮತ್ತೆ ಗರಿಷ್ಠ ಎಷ್ಟು ನೋಡೋದಾದ್ರೆ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ತೈದು ವರ್ಷ ಗರಿಷ್ಠ ವಯಸ್ಸು ಇರಬೇಕು ಸ್ನೇಹಿತರೆ, ಮೂವತ್ತೈದು ವರ್ಷದ ಒಳಗಿರಬೇಕು. ಮತ್ತು two A, two B, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ಗರಿಷ್ಠ ವಯಸ್ಸು ನಿಗದಿಪಡಿಸಲಾಗಿದೆ. ಮತ್ತು ಎಸ್ ಸಿ ಹಾಗೂ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷವನ್ನ ಲಿಮಿಟ್ ಮಾಡಲಾಗಿದೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು. ಮತ್ತು ಮಾಜಿ ಸೈನಿಕರಾದ ಅಭ್ಯರ್ಥಿಗಳಿಗೆ ನಲವತ್ತೈದು ವರ್ಷವನ್ನ ವಯಸ್ಸನ್ನ ಸಡಿಲಿಕೆ ಮಾಡಲಾಗಿದೆ. ನಲವತ್ತೈದು ವರ್ಷದ ಒಳಗಿದ್ದ ಮಾಜಿ ಸೈನಿಕರು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಮತ್ತಿಲ್ಲಿ ಅರ್ಜಿ ಸಲ್ಲಿಸಲು ಶುಲ್ಕ ನೋಡೋದಾದರೆ ಅರ್ಜಿ ಸಲ್ಲಿಸುವ ಶುಲ್ಕವನ್ನ ಇದು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮತ್ತು two A, two B, three A, three B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿಯನ್ನ ಅರ್ಜಿ ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಮತ್ತು ಎಸ್ ಸಿ ಹಾಗೂ ಎಸ್ ಟಿ ಪ್ರವರ್ಗ ಒಂದು ಅಂಗವಿಕಲ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿಯನ್ನ ನಿಗದಿಪಡಿಸಲಾಗಿದೆ. ಹಾಗಾದ್ರೆ ಈ ಹುದ್ದೆಗೆ ವಿದ್ಯಾರ್ಹತೆ ಏನ್ ಬೇಕು ಸ್ನೇಹಿತರೆ? ನೀವು ಅರ್ಜಿ ಸಲ್ಲಿಸಲು ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಹುದ್ದೆಗೆ ಪಿ ಯು ಸಿ ಪಾಸ್ ಆಗಿರಬೇಕು ಮತ್ತು ಡಿಪ್ಲೊಮೊ ಪಾಸ್ ಆಗಿರಬೇಕು, ನಡೆಯುತ್ತೆ. ಪಿ ಯು ಸಿ ಮತ್ತು ಡಿಪ್ಲೊಮೊ ಪಾಸ್ ಆದಂಥವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಮತ್ತೆ ಇದಕ್ಕೆ ಒಂದು ಮೋಟಾರ್ ಡಿ ಎಲ್ ಮತ್ತು ಬ್ಯಾಡ್ಜ್, ಇದು ಡಿ ಎಲ್ ಬೇಕಾಗುತ್ತೆ ಮತ್ತು ಬ್ಯಾಡ್ಜ್ ಬೇಕಾಗುತ್ತೆ. ಒಂದು ಅಂದರೆ ಬಸ್ ಕಂಡಕ್ಟರ್ ಹುದ್ದೆ ಅಲ್ಲ ಇದು, ಡಿ ಎಲ್ ಮತ್ತು ಬ್ಯಾಡ್ಜ್ ಬೇಕಾಗುತ್ತೆ. ಈ ಇದ್ದವರು ಮಾತ್ರ ನೀವು ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ಮತ್ತೆ ಏನಾದರೂ ನಿಮಗೆ ಡೌಟ್ ಇದ್ದರೆ nine three eight zero triple six two three ಸೆವೆನ್ಗೆ WhatsApp ಮಾಡಿ. ಇದರ ಸಂಪೂರ್ಣ ಮಾಹಿತಿ ಏನಾದರೂ ನಿಮಗೆ ಗೊಂದಲಮಯ ಪ್ರಶ್ನೆಗಳಿದ್ದರೆ ನಾವು ಅಲ್ಲಿ ನಿಮಗೆ ಮೆಸೇಜ್ ಮಾಡ್ತೇವೆ. ಇದರ ಸಂಪೂರ್ಣ ವರದಿಯನ್ನು ನಾವು newspromo ವೆಬ್ಸೈಟಲ್ಲಿ ಸಹ ಹಾಕಿರ್ತೇವೆ, ನೀವು ಅಲ್ಲಿ ಸಹ ವಾಚ್ ಮಾಡಬಹುದು. ಮತ್ತು ನಾವು ಯಾವುದೇ ರೀತಿ ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಇದ್ದ ಮಾಹಿತಿಯನ್ನು ಮಾತ್ರ ಇದ್ದಂಗೆ ಹೇಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.